ಒಂಬತ್ತನೇ ದಿನಕ್ಕೆ ಈ ಚಳುವಳಿ ಕಾರ್ಯಕ್ರಮ ಈ ಚಳುವಳಿ ಚಿಕ್ಕಿಯವರು ಹೇಳಂತ ಗಂಗಾಧರ್ ಅವರು ಹೇಳಂಗೆ ಇದೊಂದು ಐತಿಹಾಸಿಕ ಚಳುವಳಿಯನ್ನ ನೀವು ಹುಟ್ಟಾಕಿ ಮೊದಲನೇದಾಗಿ ಈ ಭಾಗದ ಜನರಿಗೆ ಧನ್ಯವಾದಗಳನ್ನ ನಾನು ಇಷ್ಟಪಟ್ಟಿದ್ದೀನಿ ಯಾಕೆಂದ್ರೆ ಈಗ ಇಲ್ಲಿಂದ ಶುರು ಆಗಿರೋದು ಈಗ ನಮ್ಮ ಕಡೆಗೂ ಮಂಡ್ಯದಲ್ಲೂ ಕಿಚ್ಚೆತ್ಕೊಂಡೈತೆ ಈ ಹೋರಾಟಗಳನ್ನ ಇನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಇನ್ನು ನಾವು ಗಟ್ಟಿಯಾಗಿ ನಮ್ಮ ಧ್ವನಿನ ಗಟ್ಟಿ ಮಾಡ್ಕೊಂಡು ಸರ್ಕಾರಗಳಿಗೆ ಧ್ವನಿ ಎತ್ತಬೇಕು ಅಲ್ಲಿಗೆ ಸರ್ಕಾರ ನೀವು ನೋಡ್ತಾ ರೈತರು ಬೀದಿಲ್ ಬಂದು ಓಡಾಟ ಮಾಡ್ತಾ ಇಲ್ಲಿ ಕುತ್ಕೋಬೇಕು ರೈತರು ಬೆಳೆದಿರೋ ಎಲ್ಲಾ ಉತ್ಪನ್ನಗಳನ್ನ ತಗೊಂಡು ಫ್ಯಾಕ್ಟ್ರಿ ಮಾಡ್ಕೊಂಡು ಮಾರಾಟ ಮಾಡೋನು ಚೆನ್ನಾಗಿ ಎ ಸಿ ಎಸಿಯಲ್ಲಿ ಕೂತಿರ್ತಾರೆ ಇದು ಈಗ ನಾವೇನಾದ್ರೂ ರೈತರು ಬೆಳೆಯೋ ಅವ್ರು ಎ ಸಿನೂ ಇಲ್ಲ ಅವ್ರಿಗೆ ಜೀವನ ಮಾಡಕ್ಕು ದಾರಿ ಇರಿ ಅದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ಕೋಬೇಕಾಗಿ ಈಗ ಭೂಮಿಯಿಂದಾನೇ ಬರ್ಬೇಕು ಫ್ಯಾಕ್ಟರಿ ಫ್ಯಾಕ್ಟ್ರಿ ಈ ಇಡೀ ಭೂಮಿಯಲ್ಲಿ ಭೂಮಿಯಿಂದ ರಾ ಮೆಟೀರಿಯಲ್ ಬರ್ಬೇಕು ಯಾವ ರಾ ಮೆಟೀರಿಯಲ್ ಇಲ್ಲ ಕಲ್ಲು ತೆಗಿಬೇಕು ಗಣಿಗಾರಿಕೆ ಮಾಡಬೇಕು ಅಲ್ಲಿಂದ ಬರಬೇಕು ಇಲ್ಲ ಇಲ್ಲ ರೈತ ಬೆಳೆದಿದ್ದ ಬೆಳೆಗಳಿಂದ ರಾ ಮೆಟೀರಿಯಲ್ ಬರ್ಬೇಕು ಬಿಡ್ರಿಂಗ್ ಎಲ್ಲಿಂದ ರಾ ಮೆಟೀರಿಯಲ್ ರಾ ಮೆಟೀರಿಯಲ್ ಈ ಇದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ಕೊಂಡು ರೈತರಿಗೆ ಸೂಕ್ತವಾಗಿ ನಾವು ನಾವು ಈ ಹೋರಾಟಗಳನ್ನ ಮಾಡ್ತಾನೆ ಇರ್ಬೇಕು ಅಥವಾ ನಾವು ಪರ್ಯಾಯವಾಗಿ ಏನಾದ್ರು ಉಪಾಯ ಕಂಡಿಡ್ಕೋಬೇಕನ್ನೋದ್ ನಾವು ಪ್ರಶ್ನೆ ಮಾಡ್ಕೋಬೇಕಾಯ್ತದೆ ಈಗ ಡಾಕ್ಟರ್ ಹೇಳಿದ್ರು ಇಲ್ಲಿ ಬಂದು ಯಾವತರ ಹೋರಾಟಗಳು ಮಾಡ್ಬೇಕು ಯಾವತರ ನಮ್ಮ ಬದುಕಿನ ರೈತರದ ಓಟ ಜೀವನ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ನಮ್ಗಿಗೂ ಬೆನ್ನೆಲುಬಾಗಿ ನಿತ್ಕೋಬೇಕು ಅಂತ ಹೇಳಿದ್ರು ಅದನ್ನ ನಾವು ನಿಮ್ಗಳ ಜೊತೆ ಇರ್ತೀವಿ ಅಂತ ನಾವು ಈ ಹೇಳಕ್ಸಿ ಬಂದಿದ್ದೀವಿ ಮುಂದಕ್ಕೂ ಇರ್ತೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ನಾವೆಲ್ಲ ಒಗ್ಗಟ್ಟಾಗಿ ಕಬ್ಬಿನ ಬೆಳೆ ಒಂದೇ ಅಲ್ಲ ಈ ಮೆಕ್ಕೆಜೋಳ ಬೆಳಿತಿದ್ದೀವಿ ಅದ್ರ ರೇಟ್ ಬಿದ್ದೈತೆ ಇನ್ನು ಇಲ್ಲಿ ಬೇರೆ ಬೇರೆ ಎಲ್ಲ ಕಾಯಿಪಲ್ಯ ಪಲ್ಯ ಬೆಳಿತೀವಿ ಅದೆಲ್ಲ ರೇಟ್ ಬಿದ್ದೈತೆ ಈಲ್ಲದಕ್ಕೂ ರೇಟ್ನ ನಾವು ಸರಿಯಾಗಿ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಪರ್ಯಾಯವಾಗಿ ನಾವೇ ನಮ್ಮ ಜೀವನ ಕಟ್ಕೊಳಕಾಗಿಲ್ಲ ಅಂತ ಹೇಳಿದ್ರೆ ನಾವು ಹಿಂಗೆ ಇರ್ತೀವಿ ಸರ್ಕಾರಗಳು ಮತ್ತೆ ಇಲ್ಲಿ ಯಾವುದೇ ತರದ ಹೆದರಿಕೆ ಇಲ್ಲದೆ ನೀವು ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಕಟ್ಟಿ ಅಂತ ನಿಮ್ಗೆ ನಾವು ಜೊತೆ ಇರ್ತೀವಿ ಅಂತ ಇಷ್ಟಪಡ್ತೀನಿ ಹೋರಾಟ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನಾವು ಏನೀಗ ಮೂರ್ ಸಾವಿರದ ಐನೂರು ಕಪ್ಪಿಗೆ ರೇಟ್ ಕೇಳ್ತಾ ಇದೀವಿ ಏನ್ ನಾವೇನ್ ಜಾಸ್ತಿ ಕೇಳ್ತಾ ಇಲ್ಲ ಎಲ್ಲ ನಿಮ್ಗೆ ಮುಂಚೆನೆ ಗೊತ್ತಿರೋ ವಿಷಯ ಎಫ್ ಆರ್ ಪಿ ರೇಟ್ ಅಲ್ಲಿ ಎಫ್ ಆರ್ ಪಿ ರೇಟ್ ಏನ್ ಫಿಕ್ಸ್ ಆಗಿ ಅದನ್ನ ಕೇಳ್ತಾ ಇದೀವಿ ಅದನ್ನ ಸರ್ಕಾರ ಈಗಾಗಲೇ ನಿಮ್ಗೆ ಗೊತ್ತಿರಂಗೆ ಮೂರ್ ಸಾವಿರ ಇನ್ನೂರು ರೂಪಾಯಿ ಇತ್ತು ಹೋದ ವರ್ಷ ನಾಲ್ಕು ಸಾವಿರ ರೂಪಾಯಿ ಆಗೈತೆ ಸಕ್ರಿ ರೈತ ಅದ್ರ ಬಂದಿದ್ದು ಲಾಭದಲ್ಲಿ ನಾವು ನಾವು ಕೇಳ್ತಾ ಇದ್ವಿ ನೀವು ಎಲ್ಲಾನು ಎಲ್ಲಾನು ನಮ್ಗೆ ಕೊಡ್ಕೊಡಿ ಅಂತ ಕೇಳ್ತಾ ಇರಲಿಲ್ಲ ನೀವು ಇಟ್ಕೊಳ್ಳಿ ನಮಗೂ ಕೊಡಿ ಅಂತ ಹೇಳ್ತಾ ಇದ್ವಿ ಮಾಲೀಕರು ನೀವು ಹಿಡ್ಕೊಳ್ಳಿ ರೈತರಿಗೂ ಬೆಳೆ ಏನು ಕಳ್ದಿರ್ತಾರೆ ಅದಕ್ಕೆ ಬೆಳೆನ ಕೊಡಿ ಅಂತ ಕೇಳ್ತಾ ಇದ್ವಿ ನಾವೇನ್ ತಪ್ಪು ಕೇಳ್ತಾ ಇದೀವ್ ಬೆಲೆ ಏನೈತೆ ನಮ್ಗೂ ಅದ್ರಲ್ಲಿ ಭಾಗ ಕೊಡಿ ಅಂತ ಹೇಳ್ತಾ ಇದ್ವಿ ಇದನ್ನ ನಾವು ಹೋರಾಟನ ದೊಡ್ಡ ಮಟ್ಟದಲ್ಲಿ ಹೋಗದ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಕ್ ಬೇಡಿ ಈ ಹೋರಾಟನ ಈ ಹೋರಾಟ ಕೈ ತಗೊಂಡಿದ್ದೀವಿ ಒಂದು ಅಂತ್ಯಕ್ಕೆ ಹೋಗೋ ತನಕ ನಾವೆಲ್ಲ ಹೋರಾಟ ಮಾಡದ ಒಗ್ಗಟ್ಟಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ